ಯಳಂದೂರು ಪಟ್ಟಣದ ತಾಲೂಕಾ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಡಾಟಾ ಎಂಟ್ರಿ ಆಪರೇಟರ್ ಆಗಿ ಕೆಲಸ ಮಾಡುತ್ತಿರುವ ಹೊರಗುತ್ತಿಗೆ ನೌಕರ ಗುರುಸ್ವಾಮಿ ಎಂಬುವರು ಸಮಾಜ ಕಲ್ಯಾಣ ಆಫೀಸರ್ ರಾಜೇಶ್ ರವರನ್ನ ಏರು ಧ್ವನಿಯಲ್ಲಿ ನನ್ನನ್ನು ಕೆಲಸದಿಂದ ತೆಗೆದಿದ್ದೀಯಾ, ನಿನ್ನನ್ನು ಆಯ್ಕೊಂಡು ತಿನ್ನೋ ಹಾಗೆ ಮಾಡ್ತೀನಿ ಎಂದು ಅವಾಜ್ ಹಾಕಿರುವ ಘಟನೆಯೊಂದು ನಡೆದಿದೆ. ಇನ್ನು ಯಳಂದೂರು ತಾಲೂಕಾ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹೊರ ಸಂಪನ್ಮೂಲ ಸಿಬ್ಬಂದಿಯಾಗಿ ಕೆಲಸ ಮಾಡುತ್ತಿರುವ ನೌಕರ ಗುರುಸ್ವಾಮಿ ಎಂಬುವವರು ಕಚೇರಿಯ ಕಡತಗಳ ಹಾಗೂ ಕೆಲವು ಮಾಹಿತಿಗಳನ್ನ ಕೆಲವು ಸಂಘಟನೆಯ ಮುಖಂಡರಿಗೆ ನೀಡುತ್ತಿದ್ದು ಬೆಳಕಿಗೆ ಬಂದಿತ್ತು. ಈ ವ್ಯಕ್ತಿಯ ಬಗ್ಗೆ ಕೆಲವು ಸಂಘಟನೆಯ ಮುಖಂಡರು ದೂರು ನೀಡಿದ್ದು ಸರ್ಕಾರ ಇವರನ್ನ ಕೆಲಸದಿಂದ ತೆಗೆದುಹಾಕಿತ್ತು. ಆದರೆ ಸರ್ಕಾರದ ಆದೇಶಕ್ಕೂ ಬೆಲೆ ಕೊಡದೆ ಕಚೇರಿಯಲ್ಲೇ ಕೆಲಸ ಮಾಡುತ್ತಿದ್ದನು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ರಾಜೇಶ್ ಅವರು ನಿನ್ನನ್ನು ಕೆಲಸದಿಂದ ತೆಗೆದುಹಾಕಿದೆ, ಹೊರಗೆ ಹೋಗಿ ಎಂದಾಗ ಒಬ್ಬ ಕಾರ್ಯನಿರ್ವಹಿಸುತ್ತಿದ್ದ ಪರಿಶಿಷ್ಟ ಜಾತಿಯ ಅಂಗವಿಕಲ ಅಧಿಕಾರಿಯನ್ನ ಕಚೇರಿಯ ಸಮಯದಲ್ಲಿ ನನ್ನನ್ನು ಕೆಲಸದಿಂದ ತೆಗೆಸಿದ್ದೀಯಾ, ನಿನ್ನನ್ನು ಆಯ್ಕೊಂಡು ತಿನ್ನೋ ಹಾಗೆ ಮಾಡ್ತೀನಿ ಎಂದು ಅವಾಜ್ ಹಾಕಿದ್ದಾನೆ ಎಂದು ಅಧಿಕಾರಿ ರಾಜೇಶ್ ತಿಳಿಸಿದ್ದಾರೆ. ಇಂದು ಹೊರಗುತ್ತಿಗೆ ನೌಕರ ಗುರು ಪರವಾಗಿ ಕೆಲವು ಸಂಘಟನೆಯ ಮುಖಂಡರು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ್ದು, ಇವರನ್ನ ಕೆಲಸಕ್ಕೆ ತೆಗೆದುಕೊಳ್ಳಿ ಎಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಬೇರೆ ಸಂಘಟನೆಯ ಮುಖಂಡರು ಬಂದು ನಾವು ಪ್ರತಿಭಟನೆ ಮಾಡುತ್ತೇವೆ, ಒಬ್ಬ ಸರ್ಕಾರಿ ಆಡಳಿತ ಅಧಿಕಾರಿಯನ್ನ ಈ ರೀತಿ ಅವಾಜ್ ಹಾಕಿ ಕಚೇರಿಯ ಮಾಹಿತಿಗಳನ್ನ ಹೊರಗಡೆ ತಿಳಿಸುತ್ತಿರುವ ಹೊರಗುತ್ತಿಗೆ ನೌಕರ ಗುರುಸ್ವಾಮಿಯನ್ನ ಕೆಲಸಕ್ಕೆ ತೆಗೆದುಕೊಳ್ಳಬಾರದು ಎಂದು ತಿಳಿಸಿದ್ದಾರೆ. ಈ ಬಗ್ಗೆ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಯರಿಯೂರು ರಾಜಣ್ಣ ಮಾತನಾಡಿದ್ದು, ಯರಿಯೂರು ತಾಲೂಕಾ ಸಹಾಯಕ ನಿರ್ದೇಶಕರ ಕಚೇರಿಯಲ್ಲಿ ಹೊರಗುತ್ತಿಗೆ ನೌಕರರಾಗಿ ಕೆಲಸ ಮಾಡುತ್ತಿರುವ ಕಂಪ್ಯೂಟರ್ ಆಪರೇಟರ್ ಗುರುಸ್ವಾಮಿ ಎಂಬುವರು ಅವರ ಮೇಲೆ ಬೆಂಗಳೂರು ಆಯುಕ್ತರ ಬಳಿ ದೂರು ಹೋಗಿದ್ದು, ಈತನ ಮೇಲೆ ಕ್ರಮ ವಹಿಸಿ ಎಂದು ಆದೇಶ ಮಾಡಿರುತ್ತಾರೆ. ಆ ನಿರ್ದೇಶನದಂತೆ ಉಪನಿರ್ದೇಶಕರು ಯಳಂದೂರು ಕಚೇರಿಗೆ ಮಾಹಿತಿ ನೀಡಿರುತ್ತಾರೆ. ಹಾಗಾಗಿ ಈತನನ್ನ ಇವರ ಕಾಂತಿ ಏಜೆನ್ಸಿಯವರು ಕೂಡ ಇವರನ್ನ ಕೆಲಸದಿಂದ ವಜಾಗೊಳಿಸಿ ಎಂದು ಪತ್ರ ನೀಡಿರುತ್ತಾರೆ. ತದನಂತರ ಗುರುಸ್ವಾಮಿ ಎಂಬುವರು ಕೆಲವು ಸಂಘಟನೆಯ ಮುಖಂಡರನ್ನ ಬಳಸಿಕೊಂಡು ಸಮಾಜ ಕಲ್ಯಾಣ ಅಧಿಕಾರಿಯನ್ನ ಧಮಕಿ ಹಾಕುತ್ತಿದ್ದು, ಇಲಾಖೆಯಲ್ಲಿ ನಡೆಯುತ್ತಿರುವ ವ್ಯವಹಾರಗಳ ಬಗ್ಗೆ ಹೊರಗಡೆ ಹೇಳಿ ಅಧಿಕಾರಿಗಳನ್ನ ಮುಜುಗರಕ್ಕೆ ಸಿಲುಕಿಸುತ್ತಿದ್ದಾರೆ ಮತ್ತು ದಿನನಿತ್ಯ ಕೆಲಸಗಳಿಗೆ ತೊಂದರೆ ನೀಡುತ್ತಿರುತ್ತಾನೆ. ಸಹಾಯಕ ನಿರ್ದೇಶಕರಿಗೆ ನೀನು ಒಬ್ಬ ಅಂಗವಿಕಲ, ನೀನು ಹೆಂಗೆ ಕೆಲಸ ಮಾಡುತ್ತೀಯ, ನೀನು ಬೀದಿಯಲ್ಲಿ ಆಯ್ಕೊಂಡು ತಿನ್ನಬೇಕು ಎಂದು ಕಚೇರಿಗೆ ಹೋಗಿ ಆವಾಜ್ ಹಾಕಿರುತ್ತಾನೆ. ಈ ವಿಚಾರವನ್ನ ಇಟ್ಟುಕೊಂಡೇ ಸಂಘಟನೆಗಳ ಜೊತೆ ಶಾಮೀಲಾಗಿ ಈ ರೀತಿ ವರ್ತನೆ ಮಾಡುತ್ತಿದ್ದಾನೆ. ಕಚೇರಿಯಲ್ಲಿ ಇ ಎಸ್ I, P F ಎಲ್ಲವನ್ನ ಇಲಾಖೆಯವರು ಸಂಬಂಧಪಟ್ಟ ಖಾತೆಗೆ ಹಾಕಿರುತ್ತಾರೆ. ಕೇವಲ ಒಬ್ಬ ಮಹಿಳೆಗೆ ಮಾತ್ರ ತಾಂತ್ರಿಕ ತೊಂದರೆಯಿಂದ ಬಂದಿರುವುದಿಲ್ಲ. ಕಚೇರಿಯಿಂದ ಮಾಡಬೇಕಾದ ಕೆಲಸವೆಲ್ಲ ಮುಗಿಸಿದ್ದಾರೆ. ಈ ಕಚೇರಿಯಲ್ಲಿ ಇಲಾಖೆಯವರು ಹೇಳಿದಂತೆ ಕೇಳಬೇಕಾಗಿದ್ದ ಹೊರಗುತ್ತಿಗೆ ನೌಕರರು, ವಾರ್ಡನ್ಗಳು ಸಹಾಯಕ ನಿರ್ದೇಶಕರ ಕಚೇರಿಯ ಮಾಹಿತಿಗಳ ಬಗ್ಗೆ ಕೆಲವು ಸಂಘ ಸಂಸ್ಥೆಗಳಿಗೆ ತಿಳಿಸಿರುತ್ತಾರೆ. ಇನ್ನು ಸಹಾಯಕ ನಿರ್ದೇಶಕರು ಇಂದು ನಡೆದ ಪ್ರತಿಭಟನೆಯ ವೇಳೆ ಉಪನಿರ್ದೇಶಕರ ಸಮ್ಮುಖದಲ್ಲಿ ನನಗೆ ಗುರುಸ್ವಾಮಿಯವರು ಹಿಂದಿನಿಂದಲೂ ಕಿರುಕುಳ ನೀಡುತ್ತಾ ಬಂದಿದ್ದಾರೆ.
ನನಗೆ ಧಮಕಿ ಹಾಕ್ತಿದ್ದಾನೆ ಎಂದು ಹೇಳಿದ್ದಾರೆ. ಆಯುಕ್ತರು ಹಾಗೂ ಏಜೆನ್ಸಿಯವರು ಇವರನ್ನ ಕೆಲಸದಿಂದ ವಜಾ ಮಾಡಿದ್ದರೂ ಈ ರೀತಿ ಗುಂಪು ಕಟ್ಟಿಕೊಂಡು ಸಮಸ್ಯೆಗಳನ್ನ ಸೃಷ್ಟಿ ಮಾಡುತ್ತಿದ್ದಾನೆ. ಈತ ಇಲಾಖೆಯ ವ್ಯವಹಾರಗಳನ್ನ ಹೊರಗಡೆ ತಿಳಿಸುತ್ತಿದ್ದು, ಈತನಿಂದ ಇಲಾಖೆಗೆ ಇನ್ನೂ ನಷ್ಟವಾಗುವ ಸಂಭವಗಳಿವೆ. ಹಾಗಾಗಿ ಈ ಕೂಡಲೇ ಆತನನ್ನ ಸೇವೆಯಿಂದ ವಜಾಗೊಳಿಸಬೇಕು ಹಾಗೂ ಯಾರು ಇಲಾಖೆಯಲ್ಲಿ ಹೊರಗುತ್ತಿಗೆ ನೌಕರರಾಗಿ ಕೆಲಸ ಮಾಡುತ್ತಿರುವವರು, ಅಧಿಕಾರಿಗಳಿಗೆ ಕಿರುಕುಳ ನೀಡುತ್ತಿರುವವರನ್ನ ಕೂಡ ಸೇವೆಯಿಂದ ವಜಾಗೊಳಿಸಬೇಕು. ಪ್ರಾಮಾಣಿಕವಾಗಿ ಕೆಲಸ ಮಾಡುವ ವ್ಯಕ್ತಿಗಳನ್ನ ತೆಗೆದುಕೊಂಡು ಕೆಲಸ ಮಾಡಿ ಇಲಾಖೆಗೆ ಒಳ್ಳೆಯ ಹೆಸರು ತರಬೇಕೆಂದು ಕೇಳಿಕೊಳ್ಳುತ್ತೇನೆ. ಇನ್ನು ಗುರುಸ್ವಾಮಿ ಎಂಬ ನೌಕರರನ್ನ ಮತ್ತೆ ಮರು ನೇಮಕಾತಿ ತೆಗೆದುಕೊಂಡರೆ ದಲಿತ ಸಂಘರ್ಷ ಸಮಿತಿ ಕಚೇರಿಯ ಮುಂದೆ ಉಗ್ರವಾದ ಹೋರಾಟವನ್ನ ಮಾಡಿ ಆತನನ್ನು ತೆಗೆಸುವಂತಹ ಕೆಲಸ ಮಾಡಬೇಕಾಗುತ್ತದೆ. ಈತನ ಕಿರುಕುಳದಿಂದ ತಾಲೂಕಿನ ಕೆಲವು ವಾರ್ಡನ್ಗಳು ಯಳಂದೂರನ್ನೇ ಬಿಟ್ಟು ಹೋಗಿದ್ದಾರೆ. ಹಾಗಾಗಿ ಈ ಕೂಡಲೇ ಅವನನ್ನು ರದ್ದುಗೊಳಿಸಬೇಕಾಗಿ ಆಗ್ರಹಿಸುತ್ತೇವೆ ಎಂದರು.
ಉಪನಿರ್ದೇಶಕರ ಸಮ್ಮುಖದಲ್ಲಿ ನನಗೆ ಈತ ಗುರುಸ್ವಾಮಿನ ಆಗ್ನಿದು ಕಿರುಕುಳ ಕೊಡ್ತಾನೆ, ಧಮಕಿ ಹಾಕ್ತಾನೆ ಅಂತ ಹೇಳಿದ್ದಾರೆ. ಆದರೂ ಸಹ ಕಮಿಷನರ್ ಆಫೀಸ್ ಆದೇಶಗಳನ್ನ ವೈಲೇಟ್ ಮಾಡಿ ಆತನ ಹತ್ರ ಅಪಾಲಜಿ ಬರೆಸ್ಕೊಂಡು ಮತ್ತೆ ಮರು ಅವನಿಗೆ ಹುದ್ದೆ ನೀಡೋವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಖಂಡನೀಯ. ಒಬ್ಬ ಆಯುಕ್ತರು ಒಂದು ಮತ್ತು ಏಜೆನ್ಸಿ ಮೇಲೆ ಸಜೆಸ್ಟ್ ಮಾಡಿದ್ಮೇಲೆ ಅದು ಅಂತಿಮ. ಆತ ಪ್ರಾಮಾಣಿಕವಾಗಿ ನಡ್ಕತ್ತಿದ್ರೆ ಮಾತ್ರ ಅವನು ಕಚೇರಿ ಉಳ್ಕೋಬೇಕು. ಇಲ್ಲದೇ ಇಲಾಖೆಯ ಎಲ್ಲ ಆಡಳಿತಾತ್ಮಕ ವ್ಯವಹಾರಗಳು ಸಾರ್ವಜನಿಕವಾಗಿ ಸೋರ ಅಂತ ಈಗ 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 ಆಲ್ರೆಡಿ ಆಗಿದೆ. ಈಗ ಇನ್ನು ಮುಂದೆ ಆಗುತ್ತಾ ಆತನಿಂದ ಇಲಾಖೆಗೆ ಇನ್ನೂ ಅಪಾರವಾದ ನಷ್ಟ ಆಗೋ ಸಂಭವನೀಯತೆ ಇದೆ. ಆದ್ದರಿಂದ ಈ ಕೂಡಲೇ ಆತನ್ನ ಸೇವೆಯಿಂದ ವಜಾಗೊಳಿಸ್ಬೇಕು. ಮತ್ತು ಆ ಇಲಾಖೆ ಒಳಗೆ ಯಾರು ಹೊರಗುತ್ತಿಗೆ ನೌಕರರಾಗಿ ಅಧಿಕಾರಿಗಳಿಗೆ ಕಿರುಕುಳ ಕೊಡ್ತಾವ್ರೆ, ಒಬ್ಬ ಮಹಿಳೆ ಸೇರಿದಾಗ ಅವ್ರುಗಳನ್ನೂ ಸುಹ ಸುಧಾ ಸೇವೆಯಿಂದ ವಜಾಗೊಳಿಸ್ಬೇಕು. ಪ್ರಾಮಾಣಿಕವಾಗಿ ಕೆಲಸ ಮಾಡೋ ಅಂಥ ವ್ಯಕ್ತಿಗಳನ್ನ ತಕ್ಕಂದು ಕೆಲಸ ಮಾಡಿಸಿ ಇಲಾಖೆಗೆ ಒಂದು ಒಳ್ಳೆಯ ಹೆಸರು ತರಬೇಕು ಅಂತ ಕೇಳ್ಕೊಳ್ತೀನಿ. ನಾನು ಈ ಪತ್ರಿಕಾ ಮಾಧ್ಯಮಗಳ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವೇನಾರು ಆತನ್ನ ಮತ್ತೆ ಮರು ನೇಮಕಾತಿ ಮಾಡ್ಕೊಂಡಿದ್ದಿ ಆದರೆ ನಾವು ಕಚೇರಿ ಮುಂದೆ ದಲಿತ ಸಂಘರ್ಷ ಸಮಿತಿ ಉಗ್ರವಾದ ಹೋರಾಟವನ್ನು ಮಾಡಿ ನಾವು ನ್ಯಾಯನ ಮತ್ತೆ ಅದ ಅವ್ರನ್ನ ತೆಗೆಸೋಂಥ ಕೆಲಸ ಮಾಡಬೇಕಾಗತ್ತೆ. ಇಲ್ಲಿ ಯಾವುದೇ ಜಾತಿ ಮತ ಇದಿಲ್ಲ. ಆತ ಯಾರೇ ನಮ್ಮವನಾದರೂ ಸುಧಾ ಇಲಾಖೆಗೆ ನಿಯತ್ತಾಗಿ ದುಡಿಬೇಕು. ಆತ ಆ ರೀತಿ ಕಾಣ್ತಾ ಇಲ್ಲ. ಸುಮಾರು ಜನ ವಾರ್ಡನ್ಗಳನ್ನ ಆತನ ಕಿರುಕುಳದಿಂದ ಯಳಂದೂರು ಬಿಟ್ಟು ಹೋಗಿದ್ದಾರೆ. ಈ ಕೂಡಲೇ ಅವನ್ನ ರದ್ದುಗೊಳಿಸಬೇಕು ಅಂತ ಉಪನಿರ್ದೇಶಕರಲ್ಲಿ ವಿನಂತಿ ಮಾಡ್ತೀನಿ.
Bureau report, Bharata Vaibhava news, Yelandur.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharthvaibhavdaily newspaper, B V News Channel and B V Fast Web News from all the talukas of Karnataka. If interested, send your resume to nine.